ಸಾವಿರಾರು ಜನ ಸರ್ಪ ಕಚ್ಚಿಕೊಂಡವರು ಇನ್ನೂ ತನಕ ಒಬ್ಬರು ಫೇಲ್ ಆಗಿಲ್ಲ.
ಶರಣ ಬಸವೇಶ್ವರ ದೇವಸ್ಥಾನಕ್ಕಿಂತ ಮುಂಚೆ
ಗುಂಡದಾಗ ಜಳಕ ಮಾಡಿ ಬಂದ್ರೆ ಮಕ್ಕಳು ಅಲ್ಲಾರ್ದವ್ರಿಗೆ ಮಕ್ಕಳು ಭೀ ಆಗ್ಯಾವ ಅಲ್ಲಿ.
ತೆಂಗಿನ ನೀರು ಅವ್ರಿಗೆ ಕೊಡೋದಿಲ್ಲ, ತೆಂಗು ಅವ್ರಿಗೆ ಕೊಡೋದಿಲ್ಲ.
ಭಕ್ತರು ಕಲ್ಲು ಹೊತ್ತಾರ, ಮಣ್ಣು ಹೊತ್ತಾರ.
ಎಲ್ಲಿ ಯಳವಂತಿಗೆ ಅವ್ರ ಪೇಷಂಟ್ ಎತ್ತಿನ ಗಾಡಿಯಾಗ ಹಾಕೊಂಡ್ ಹೊಂಟಿದ್ರು.
ಈ ದೇವಸ್ಥಾನ ಆಗಿ ಎಷ್ಟು ವರ್ಷಕ್ಕೆ ಈ ಬಾವಿ ಆಗಿದ್ರಿ?
ಪುರಾತನ ಕಾಲದಿಂದ ನಡೆದ ಬಂದಂಥ ಈ ಹುಣಸಿಹಡಗಿಲ್ ಗ್ರಾಮದಲ್ಲಿ
ಕಲಬುರಗಿನಲ್ಲಿರುವಂಥ ಹುಣಸಿಹಡಗಿಲ್ ಅನ್ನುವಂಥ ಒಂದು ಗ್ರಾಮದಲ್ಲಿ ಬಂದಿದ್ವಿ. ಹಿಂದ್ಗಡೆ ಏನು ಕಾಣುತ್ತಲ್ಲ, ಹಿಂದ್ಗಡೆ ಕಾಣುವಂಥದ್ದು ಅಲ್ಲಮ ಪ್ರಭು ಅವರ ದೇವಸ್ಥಾನ. ಆ ದೇವಸ್ಥಾನದ ಮುಂಭಾಗದಲ್ಲಿರುವಂಥದ್ದು ಈ ಬಾವಿ. ಈ ಬಾವಿನಲ್ಲಿರುವಂಥ ನೀರನ್ನು ಕುಡಿದ್ರೆ, ಹಾವು ಏನಾದರೂ ಕಚ್ಚಿದ್ರೆ ನೀರು ಕುಡಿದ್ರೆ ನಿಮಗೆ ವಾಸಿ ಆಗ್ತದಂತ, ಅದನ್ನು ವಿಷ ಏರಲ್ಲ ಅಂತ ಅನ್ಕೊಂಡು ಹೇಳ್ತಾರೆ. ಭಾಳಷ್ಟು ಜನರು ಕೂಡ ಈ ಬಾವಿನಲ್ಲಿರೋ ನೀರು ಕುಡಿದ್ರೆ ಅವರಿಗೆ ವಾಸಿಯಾಗಿದೆ ಅಂತ, ಚೆನ್ನಾಗಿದ್ದಾರಂತೆ, ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಫುಲ್ ಡೀಟೇಲ್ ಆಗಿ ಈ ಗ್ರಾಮದಲ್ಲಿರುವಂಥ ಜನರ ಬಾಯಿನಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ.
ಅಲ್ಲಂಪ್ರಭು, ಸೋಮಲಿಂಗ, ಜೀತಲಿಂಗ, ರೇವಣಸಿದ್ಧ, ಮಲ್ಲಿಕಾರ್ಜುನ 5 ಪಂಚಪೀಠಗಳಿದ್ದು. ಮೊದಲ ಗುಡಿ ಭಾಳ ಚಿಕ್ಕದಾಗಿದ್ದು, ನೆಗ್ಗಿನ ಮುಳ್ಳ ಇಂಥವು ಇದ್ದು. ಆದರೆ ಗುಡ್ಡದ ಮೇಲೆ ಆದರೆ ಮುತ್ತೆಯವರು ಬಂದ ಬಳಿಕ ಈಗೆಲ್ಲ ಗುಡಿ ಏನದಲ್ಲ ಮುತ್ತೆಯವ್ರ ಕೈಲಿಂದೇ ಇದು ಎಲ್ಲ ಭಕ್ತರೇ, ಹುಣಸಿಹಡಗಿಲ ಭಕ್ತರೇ ಎಲ್ಲ ಕೂಡಿ ಪ್ರಯತ್ನ ಮಾಡಿ ದುಡಿದು ಈ ಪಂಚಪೀಠದ ಅಲ್ಲಂ ಪ್ರಭುದೇವ್ರ ಗುಡಿ ಈ ಸುಕ್ಷೇತ್ರ ಮಾಡಿದ್ದಾರೆ. ಯಾರು ಈ ಅಲ್ಲಂ ಪ್ರಭುದೇವರು ಭಕ್ತರೆಲ್ಲ, ಊರನವರು ಬಂದು ಭಕ್ತರೆಲ್ಲ. ಮುತ್ತೆಯವರು ಬಹಳಷ್ಟು ದುಡ್ದಾರ. ಭಕ್ತರು ಕಲ್ಲು ಹೊತ್ತಾರ, ಮಣ್ಣು ಹೊತ್ತಾರ, ಸ್ವತಃ ದುಡಿದು ಈ ಗುಡಿ ಕಟ್ಸ್ಯಾರ. ಆದರೆ ಈಗ ಆ ಗುಡಿದಿಂದ ಇಲ್ಲಿ ನಡೆದು ಬಂದಂಥ ಈ ಬಾವಿ ಏನದಲ್ಲ, ಈ ಬಾವಿ ಪುರಾತನ ಕಾಲದಿಂದ ಇದ್ದಿದ್ದ ಬಾವಿ. ಈ ಬಾವಿ ಮುತ್ತೆಯವ್ರ ಕಡೆಯಿಂದ ಎಷ್ಟೋ ಸರ್ಪ ಕಚ್ಚಿದವರು, ಎಷ್ಟೋ ಜನ, ಸಾವಿರಾರು ಜನ ಸರ್ಪ ಕಚ್ಚಿಕೊಂಡವರು ಇನ್ನೂ ತನಕ ಒಬ್ಬರು ಫೇಲ್ ಆಗಿಲ್ಲ. ಈ ಹುಣಸಿಹಡಗಿಲ ಸೀಮೆ ಒಳಗೆ ಬಂದ ಬಳಕ ಖಲಾಸ್ ಮುತ್ತೆಯವರ ಆಶೀರ್ವಾದದಿಂದ ತೆಂಗು ಒಡೆದು ನೀರು ಕುಡಿದು 5 ಸುತ್ತು ಹಾಕಿ ದರ್ಶನ ಮಾಡಿ ಹೋದ್ರೆ ಏನು ಪತ್ತೆ ಇಲ್ಲ, ಏನಿಲ್ಲ. ಹಾಲು ಸುದ್ದಕ್ಕೆ ಕುಡಿ, ಚಹಾ ಕುಡಿಬೋದು, ಬೇಕಾದ್ ಮಾಡ್ಬೋದು, ಯಾವುದೂ ಅದು ಔಷಧಿ ಏನೂ ಇಲ್ಲ, ಪತ್ತೆ ಮಾಡೋದಿಲ್ಲ. ಇದು ಮುತ್ತೆಯವರ ಆಶೀರ್ವಾದ, ಮುತ್ತೆಯವರು ಮಾಡಿದ್ದು, ಬಸಲಿಂಗಪ್ಪ ಮುತ್ತೆಯವರು. ಈಗ ಆ ಮುತ್ತೆಯವರು ಹೋದ ನಂತರ ಈ ಗುಂಡು ಮುತ್ತೆಯವರು ಅದಾರ, ಇವರು ಶರಣರು, ಇವರು ಮುತ್ತೆಯವರ ಹಾಕಿಕೊಟ್ಟಂಥ ಮಾರ್ಗದರ್ಶನದಾಗಿ ನಡೆದವರು. ಇದೆಲ್ಲ ಈ ಪವಾಡ, ಈ ಭಕ್ತರು ಏನದ ಕಾರ್ಯಕ್ರಮ ಯಾರು ಎಷ್ಟು ಮಂದಿ ಬಂದ್ರೂ ಈ ಮೊದಲ ಈ ಗುಡಿಯೊಳಗೆ ಬಂದು ದರ್ಶನ ಮಾಡಿ ಈ ನೀರು ಕುಡಿದ ಬಳಿಕ ಎಲ್ಲರೂ ಅವರು ಆಯುಷ್ಯ ಆರೋಗ್ಯವಾಗಿದ್ದಾರೆ. ಅದರ ಸರ್ಪ ಕಚ್ಚಿದವರು ಇನ್ನೂ ತನೂ ಯಾರೂ ಫೇಲ್ ಆಗಿಲ್ಲ. ಮತ್ತು
ಇವಾಗ ಇದು ದೇವಸ್ಥಾನ ಎಷ್ಟು ವರ್ಷದ ಹಳಿದದ?
ಬಹಳ ಪುರಾತನ ಕಾಲದಿಂದ,
ಪುರಾತನ ಕಾಲ ಅಂತಂದ್ರೆ ಎಷ್ಟು ಸುಮಾರು ಅಂತ ನಿಮ್ಮ
ಹಾಂ,
ಸುಮಾರು 200 ವರ್ಷದ ಹಿಂದಿಂದು,
ಅಂದಾಜು ಪ್ರಕಾರ?
ಏ ಜಗ ಹೊಡ್ದಂಗೆ ಆಯ್ತಾ?
ಐದು
ಹಾ.
ಶರಣ ಬಸವೇಶ್ವರಕ್ಕಿಂತ ಮುಂಚೆ.
ಯಾರು ಹೊರಬಾರ್ದು, ಶಕ ಹೊಡೆದಂಗಿಲ್ಲ.
ಶರಣ ಬಸವೇಶ್ವರ ದೇವಸ್ಥಾನಕ್ಕಿಂತ ಮುಂಚೆ ರೀ.
ಮುಂಚೆ ಅದು. ಮುಂಚೆ ಕನಿಷ್ಠ 500 ವರ್ಷಗಳ ಹಿಂದೆ ಇರಬೇಕಂತ.
ಹಾ ಹಾ ಹಾ. ಓಕೆ.
ಅಲ್ಲಂ ಬರ್ಬೋದ್ರಿ ಅವ್ರು ಸಾಕ್ಷಾತ್ ಅವ್ರು.
ಹಾ ಹಾ.
ಅಲ್ಲಂಪ್ರಭು 12ನೇ ಶತಮಾನ.
ಹ್ಮ್ ಹ್ಮ್
ಇದು 12ನೇ ಶತಮಾನದವರು ಇದ್ದಿರ್ಬಹುದು.
ಹ್ಮ್. ಅಲ್ಲಂ ಪ್ರಭು ಅವರು 12ನೇ ಶತಮಾನದಲ್ಲಿ ಇದ್ದವ್ರಿ.
ಇದ್ದವರು
ಬಟ್ ಇದು ದೇವಸ್ಥಾನ ಆಗಿ ಒಂದು 500-600 ವರ್ಷ ಆಗಿದೆ ಆಗಿದೆ ರೀ.
ಆಗಿದೆ.
ಅವಾಗ ಮೊದಲಿನ ಬಾಯಿ ಅದ್ರಿ ಸರ್.
ಮೊದಲೇ ಅದ ದೇವಸ್ಥಾನ
ಈಗ ರೀ
ಹಾ
ಇದ್ದಾಗಿಂದೇನೆ ಬಾಯಿ ಅದು.
ಆ ಬಾಯಿ ದೇವರ, ಆ ದೇವರ ಬಾಯಿ ಒಮ್ಮೆ ಆಗ್ಯಾವ್ರಿ,
ಹಾ.
ಒಮ್ಮೆ
ಎರಡು ಒಮ್ಮೆ ಆಗ್ಯಾವ್ರಿ.
ಎರಡು ಒಮ್ಮೆ ಆಗ್ಯಾವ್ರಿ. ಇದು ಸಿಡಿ ಅಲ್ಲಿಗೆ ಇತ್ತು.
ಹಾ ಹಾ ಹಾ.
ಪೂರ
ಅಲ್ಲಿದ್ದು ಇಲ್ಲಿ ಸಿಡಿ ಇದ್ದು.
30 ಎಕರೆ ಎಕರೆ ಸಿಡಿ ಇದ್ರಿ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ಬರ್ರಿ ಮಾಸ್ತರ್,
ಇಲ್ಲ, ನೀವು
ಹ್ಮ್.
ನೀವು ಉಳ್ದಾಟ್ ಹೇಳ್ಬರ್ರಿ ಅದು.
ಹೇಳಿದ್ ಕರೆಕ್ಟ್ ಅದ, ಏನಿಲ್ಲ ಸುಮ್ಮನೆ ಒಳಗೆ ಕಡೆ.
ಇಲ್ಲ, ಇವಾಗ ಅಂದ್ರೆ ಇದನ್ನ ಈ ಗುಡಿ ಕಟ್ಟೋ ಟೈಮಿಗೆ ಏನು ಬಾವಿ ಕೆದರೆ ಗುಡಿ ಕಟ್ಟಿರೋದೇನ್ರಿ?
ಹಾಂ ಹಾಂ
ಹಾ.
ಇದು ಮಾವೇ ಯಾರು ಹೊಡೆದಿಲ್ಲ, ಅವನೇ ಹೊಡೆದಾನ, ಮಾಯ ಅವನೇ ಹೊಡೆದಾನ ಇದ್ರಿ.
ಮುತ್ತಿ ಅವ್ರು ಬರ್ರಿ.
ಹ್ಮ್ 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 ಹ್ಮ್.
ಯಾರು ಹೊಡೆದಾನ ಯಾರು ನೋಡಿಲ್ಲ.
ಓಕೆ.
ಇದು ಪುರಾತನ ಕಾಲದನೇ ಅವ್ರಿ.
ಹ್ಮ್
ನೀವು ಕೇಳಗತ್ತೀರಿ ಕರೆಕ್ಟ್ ಅದ.
ಹ್ಮ್.
ಈ ಬಾಯಿ ಸುತ್ತಿನ ಕಲ್ಲು ಇದಾವ ಅಲ್ಲಿ ಅಲ್ಲಿ ಒಂದು ಕಡೆ.
ಅಲ್ಲವ ಏನ್ರಿ? ಸಿಡಿಗಳು ಕಟ್ಟಿದೇನ್ರಿ? ಹಾ ಹಾ.
ಆ ಸಿಡಿ ಈ ಸಿಡಿ ಇದು ಹೊಡೆದವ್ರು ನಾವು ನೋಡಿಲ್ಲ, ಪುರಾತನ ಕಾಲದವ್ರು.
ಓಕೆ ಓಕೆ. ಹ್ಮ್.
ಈಗ ಇದು ಈ ಕಡೆ ಮಾಡಿದ್ರು ಗೊತ್ತಾಡೋದಕ್ಕೆ ಖಾತೆ ಮಾಡೋದು.
ಹತ್ಯೆ ಮಾಡಿದ್ದೇನ್ರಿ ಇದು?
ಮತ್ತೆ ಮಾಡಿ. ಏ ಇಲ್ಲ, ಮಾತಾಡು ನೀನು ಮಾತಾಡು.
ಓಕೆ ಓಕೆ. ಇಲ್ಲ, ಈಗ ಇಲ್ಲಿ ಈಗ ಎಷ್ಟು ವರ್ಷ
ಎಲ್ಲ
ಕೇಳಕತ್ತಾರ ಹೇಳ್.
ಎಲ್ಲಿಂದ ಜನ ಬರ್ತಾರಲ್ರಿ ಹಾವು ಕಚ್ಚದ್ರಿ ನಿಮ್ಮ ಇದ್ರ ಪ್ರಕಾರ?
ಸಾವಿರಾರು ಜನ ಬಂದಾರೆ ಇಲ್ಲಿ
ಹಾ, ಸುತ್ತ ಹಳ್ಳಿ ಎಲ್ಲಾರು.
ಎಲ್ಲರೂ ಬರ್ತಾರೆ ಸರ್. ಹಾ,
ಸುತ್ತ ಹಳ್ಳಿಯಿಂದ.
ಹಾ.
ನಮ್ಮ ಗುಲ್ಬರ್ಗ ತಾಲೂಕದೇ ಸುತ್ತ ಹಳ್ಳಿಯಿಂದ ಎಲ್ಲ ಬಂದು.
ಮತ್ತೇನ್ರಿ ಅದಾರ ಹುಳ ಮುಡ್ತು ಅಂದ್ರೆ ಗಪ್ಪನೆ ಬರ್ಬೇಕು ನೋಡಿ.
ಹ್ಮ್ ಹ್ಮ್ ಹ್ಮ್.
ಮುಡ್ದಾಗ ಬೊಲೋರ್ ತೊಗೊಂಬರ್ತಾರೆ, ಕಾರ್ ತೊಗೊಂಬರ್ತಾರೆ, ಏನು ತೊಗೊಂಬರ್ತಾರೆ, ನೀರು ಕುಡಿಕೆ ಹೋಗ್ಬೇಕು.
ಸೀಮೆ ಒಳಗೆ ಬಂದ್ರಂದ್ರೆ ಆಯ್ತು ಯಾವ್ದು.
ಇಲ್ಲ ಈಗ ಹಾ, ಇಲ್ರಿ, ಕಚ್ಚಿದ ಮೇಲೆ ಎಷ್ಟು ಗಂಟೆ ತನ ಬಂದ್ರೆ ಇದಾಗ್ತದಂತ್ರಿ?
ಅವರು ಮಾತಾಡ್ದು ಹುಷಾರಿದ್ರಂದ್ರೆ ಬೇಕಾದಾಗ ಬರ್ಬೋದು,
ಹುಷಾರಿದ್ರೆ ನೀರ್ ಕುಡಿಬೇಕ್ರಿ ಒಟ್ಟ.
ಹ್ಮ್
ನೀರು ಕುಡ್ದು ಬಂದು.
ನೀರ್ ಒಟ್ಟ ಹೊಟ್ಟಿ ಒಳಗ.
They
hmm hmm.
Fast ಬರ್ಬೇಕು ನೋಡ್ರಿ ಅವ್ರು.
ಫಸ್ಟ್ ಬರ್ಬೇಕು,
ಹಾಂ,
ಫಾಸ್ಟ್ ಬರ್ಬೇಕ್ರಿ. ಹಾ.
ಸ್ವಲ್ಪ ಹುಷಾರಿರ್ಬೇಕ್ರಿ, ನೀರ್ ಕುಡಿಬೇಕ್ರಿ ಅವ್ರು.
ಏನೇನು ಪಥ್ಯ ಎಲ್ಲ ಪಳಿಗಿಲ್ಲ ರೀ, ಏನಿಲ್ಲ
ನೀರು
ಓಕೆ ರೀ.
ನೀರ್ ಹೊಟ್ಟೆಗ
ಅವ್ರು ಪಥ್ಯ ಬೇಡ
ನೀರು ಕುಡಿಯಪ್ಲೇ ಇರ್ಬೇಕು ಅವ್ರಿ.
ನೀರ್
ಹ್ಮ್
ಹೊಟ್ಟೆಗೆ ನೀರು
ನೀರು ಕುಡಿಯೋದು. ಆ ತೆಂಗಿನ ನೀರು ಅವ್ರಿಗೆ ಕೊಡೋದಿಲ್ಲ, ಆ ತೆಂಗು ಅವ್ರಿಗೆ ಕೊಡೋದಿಲ್ಲ.
ಪ್ರತ್ಯಕ್ಷವಾಗಿ ನಾವು
ಹ್ಮ್ ಹ್ಮ್ ಹ್ಮ್
ಪ್ರತ್ಯಕ್ಷ
ಯಾರಿಗೆ ಮುಟ್ಟಿದ್ರೆ ಅವ್ರಿಗೆ ಕುಡಬಾರ್ದು ಆ ನೀರ.
ಏನ್ ನೋಡಿನ್ರಿ.
ಹ್ಮ್
ಅದ್ರ ನೀರು ತೆಂಗಿನ ನೀರು ತೆಂಗು ಅವ್ರಿಗೆ ಕೊಡೋದಿಲ್ಲ.
ಟ್ಯಾಂಕ್
ನಾವು ತಿನ್ನಲ್ಲ, ಮೂಡಿದ್ರೆ ಕುಡಿಬಾರ್ದು.
ಹ್ಮ್ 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 ಹ್ಮ್
ಮಳಿಲಿಂದ ತಲೆ ಮೇಲೆ ನೀರು ಹಾಕೊಂಡು ಕೊಡದ ನೀರು ಹಾಕೊಂಡು ಕಿಶಿಂದ 5 ಸುತ್ತ ಹಾಕಿ
15 ವರ್ಷ, 15 ವರ್ಷ ಒಂದೇ ಒಂದು ಉದಾಹರಣೆ ಐತಿ, ಬಹಳಷ್ಟು ಉದಾಹರಣೆಗಳು.
ಹ್ಮ್ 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 ಹ್ಮ್
ಈ ಬಾವಿ ನಾನು ಸಂಗಾಪುರ ಬಾಪೋಡ್ ಎಂ ಪಾಟೀಲ್ ಅಂತ 15 ವರ್ಷದಿಂದ ಸಾವಳಗಿ ಸ್ಟೇಷನ್ ಇಂದ ಹೊಂಟಿದ್ದೆ ನಾನು.
ಹ್ಮ್
ಅಲ್ಲಿ ಒಂದು ಪೇಷಂಟ್ ಹೊಂಟಿತ್ತು, ಎಲ್ಲಿ ಯಳವಂತಿಗೆ ಅವ್ರ ಪೇಷಂಟ್ ಎತ್ತಿನ ಗಾಡಿಯಾಗ ಹಾಕೊಂಡ್ ಹೊಂಟಿದ್ರು.
ಹ್ಮ್
ಆ ಟೈಮಿಗೆ ನಾವು ಆ ಪೇಷಂಟ್ ಕರ್ಕೊಂಬಂದು ಟ್ಯಾಂಕ್ ಹೊಡೆದು ಉದ್ಬತ್ತಿ ಹಚ್ಚಿ ನೀರು ಕುಡಿಸಿ 5 ಸುತ್ತ ಹರಿದ ಹಿಂಗೆ ಕುಡ್ಸಿದೆವು. ಎಚ್ಚರಿಕೆ, ಕಣ್ಣು ಎಚ್ಚರಿಕೆ.
ಹ್ಮ್
ಆ ಒಂದು ಪ್ರತ್ಯಕ್ಷವಾಗಿ ನೋಡಿದ ಅದಾವ. ಅಂಥವು ಭಾಳಷ್ಟು ಉದಾಹರಣೆಗಳು ಇಲ್ಲೆಲ್ಲ. ಇವರೆಲ್ಲ ಸ್ಥಳೀಯರ, ಇವರು ಏನು ಪೋಸ್ಟ್ ಮ್ಯಾನ್ ಮಾಸ್ತರ್ ಅವರು, ನಮ್ಮ ಹನುಮಂತರಾಯ ಮಂಗಾಣಿ ಸರ್ ಅವರು, ಇವರೆಲ್ಲ ಭಾಳ ಹಳಿ ಭಕ್ತರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹಳಿ ಭಕ್ತರಿದ್ದೇವೆ, ಭಾಳ ನಡ್ಕೋತೀವಿ ಇಲ್ಲಿ ದೇವಸ್ಥಾನ.
ಹ್ಮ್
ಭಾಳ ಪುರಾತನ ದೇವಸ್ಥಾನ ಅಲ್ಲಂಪ್ರಭು ದೇವಸ್ಥಾನ.
ಹ್ಮ್.
5 ಶಿಖರಗಳವ, 5 ಶರಣರ ದೇವಸ್ಥಾನವು.
ಐದು ಶರಣರ ದೇವಸ್ಥಾನ.
ಹಾಂ, 5 ಶರಣರ ದೇವಸ್ಥಾನ.
ಹ್ಮ್ ಹ್ಮ್.
ಹಾಂ, ಪಂಚಪೀಠ.
ಪಂಚಪೀಠ.
ರೇವಣ ಸಿದ್ಧ, ಅಲ್ಲಮ ಪ್ರಭು, ಸೋಮಲಿಂಗ, ಜ್ಯೋತಿಲಿಂಗ, ಮಲ್ಲಿಕಾರ್ಜುನ್, 5 ಪಂಚಪೀಠ.
ಐದು ಪಂಚಪೀಠ ದೇವಸ್ಥಾನ.
ಇಲ್ಲಿನ ದಿನನಿತ್ಯ ಬರ್ತಾರೇನ್ರಿ?
ಇಲ್ಲಿ
ಒಬ್ರಲ್ಲ ಒಬ್ರು ಬರ್ತಾರೆ ದಿನನಿತ್ಯ ಇಲ್ಲಿ?
ದೇವ್ರ ಮುತ್ತೆಯವರು ಮಾಡಿದ್ದೆ 63 ಲಿಂಗ ಸ್ಥಾಪನೆ ಮಾಡಿದ್ರು.
ಹಾ. ಇಲ್ಲಿ.
ಹಾಂ, ಅದು ಪುರಾತನ ಕಾಲದಿಂದ ಎಲ್ಲ ಶರಣರಿಗೆ 63 ಶರಣರಿಗೆ ಇದು ಮಾಡಿ ಕೂಡಿಸಿ ಎಲ್ಲ ಇದು ಮಾಡಿ 63 ಶರಣರು ಸ್ಥಾಪನೆ ಮಾಡ್ಯಾರ
ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ಮೇನ್ ಪೀಠ ಇದ್ದಂಗ್ರಿ ಇದು.
ಮುತ್ತೆಯವರು.
ಅಲ್ಲಮ ಪ್ರಭು ದೇವಸ್ಥಾನ 12ನೇ ಶತಮಾನದಾಗ ಬಸವ ಕಲ್ಯಾಣದಾಗ ಏನ್ ಅನುಭವ ಮಂಟಪದ ಅಧ್ಯಕ್ಷ ಇದ್ರು ಅವರು ಮೇನ್ ಸ್ಥಳ ಅದು.
ಹ್ಮ್. ಹ್ಮ್. ಮೇನ್ ಸ್ಥಳ ಇದೆ.
ಹಾ.
ಹ್ಮ್.
ಅಲ್ಲಂ ಪ್ರಭುದೇವರು ಇಲ್ಲಿ ವಾಸಸ್ಥಾನ ಮಾಡಿ ಇವರು ಪೂಜಾ ಮಾಡ್ಕೊಂಡು ಅವರು ಇಲ್ಲಿ ಕುಂತು ಹೋಗಿದ್ದರು.
ಹಾ ಹಾ.
ಇಲ್ಲಿ ಕುಂತ ಹೋಗಿದ್ದದ. ಇಲ್ಲಿ ಒಂದ್ ವರ್ಷದಲ್ಲಿ ಒಂದ್ ಮೂರ್ನಾಲ್ಕು ಸಲ ಏನೋ ಜಾತ್ರೆ ಆತ ಅಂತ ಕೇಳ್ಪಟ್ಟಿದ್ದೀನಿ ರೀ. ಅದು ಯಾವ್ಯಾವ ಜಾತ್ರೆ ಆತಾವ್ರ ಒಂದ್ ವರ್ಷದ? ಯಾಕಂದ್ರೆ ಯಾವುದೇ ಒಂದ್ ಹಳ್ಳಿನಲ್ಲಿ ಹೋದ್ರೆ ಕೂಡ ಒಂದ್ ವರ್ಷ ಒಂದೇ ಜಾತ್ರೆ ಆತ ಅಂತ ಗೊತ್ತ್ರಿ. ಬಟ್ ಇಲ್ಲಿ ಮೂರ್ನಾಲ್ಕು ಆತ ಅಂತಲ್ಲ, ಯಾವ್ಯಾವ್ದು ಆಗದ್ರಿ, ಏನದ?
ಈ ಫಸ್ಟ್ ಫಸ್ಟ್
ಉಗಾದಿ
ಉಗಾದಿಗೆ ನೋಡಿ
ಫಸ್ಟ್ ಉಗಾದಿ, ಉಗಾದಿ ಆದ್ಮೇಲೆ ಸಂಕ್ರಮಣ, ಸಂಕ್ರಮಣ ಆದ್ಮೇಲೆ
ಹಾ. ಹಾ.
ಇಲ್ಲಿ ಶ್ರಾವಣ ಬರ್ತದೆ ತೇರು.
ಶ್ರಾವಣದಾಗ ತೇರ ಮುತ್ತೆಯವ್ರದ್ದು.
ಹಾ.
ಬಾಜು ಅದಲ್ಲ.
ಬಾದ್ಮಿಗೆ ಹೇಳಿಕೆ ಆತವ, ಶ್ರಾವಣದಾಗ ಹೇಳಿಕೆ ಆತವ.
ಹ್ಮ್.
ಹೇಳಿಕೆ ವರ್ಷನ್ಯಾಗ 2 ಸಲ ಹೇಳಿಕೆ ಆತವ.
ಹ್ಮ್.
ಜಾತ್ರೆ 3 ಸಲ ಆತ, ಒಟ್ಟು 5 ಸಲ ಜಾತ್ರೆ ಆಗ್ತದೆ ಹುಣಸೆ.
ಹ್ಮ್. ಹ್ಮ್. ಇಲ್ಲ, ಈಗ ಯುಗಾದಿಗೆ ಏನು ಜಾತ್ರೆ ರೀ?
ಉಗಾದಿಗೆ 5 ದಿವಸ ಇರ್ತದೆ.
ಹ್ಮ್.
ಗಂಧ, ದೀಪ ಮತ್ತು ಪಟಾಕ್ಷಿ, ದೇವ್ರ ಕಳ್ಸೋದು, ದೇವ್ರ ಕರ್ಕೊಂಬರೋದು.
ಹ್ಮ್. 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 ಹ್ಮ್.
ದೇವ್ರ ನಾಳೆ ಸಂಕ್ರಮಣ ಅಂದ್ರೆ ಇವತ್ತು ದಿವಸ
ಹ್ಮ್.
ಹೆಣ್ಮಕ್ಳು ಹೋಗಿಲ್ಲ,
ಹ್ಮ್.
ಹೆಣ್ಮಕ್ಳಿಗೆ ಹೋಗಿದ್ದಿನ
ಹ್ಮ್.
ಹೆಣ್ಮಕ್ಳು ಹೋಗಿಲ್ಲ, ಬೆಳಿಗ್ಗೆ ಹತ್ತರಿ ಹೋದಿಲ್ಲ.
ಇಲ್ಲಿ ಮಕ್ಕೊಂಡಿರ್ತಾರ, ಸ್ವಪ್ನ ಬಿದ್ದಿರ್ತದ.
ಹ್ಮ್. ಹಾ.
ಸ್ವಪ್ನ ಬಿದ್ದಿದ್ದು ಎಲ್ಲ ಏನಿದ್ದಿದ್ದೆಲ್ಲ ಹೇಳಿರ್ತಾರೆ, ಸ್ವಪ್ನದ ಹೇಳಿಕೆ ಸಂಕ್ರಾಂತಿ ಕೆಳಗ.
ಹ್ಮ್. ಹ್ಮ್. ಹ್ಮ್.
ಇದು ಮುಗಿಸ್ಕೊಂಡು ಮುಂದೆ ಹೇಳಿಕೆ ಆದ ಬಳಿಕ ಮರುದಿವಸ ದೇವರ ಅಲ್ಲಿ ತೀರ್ಥ ಗುಂಡ ಐತಿ, ಅಲ್ಲಿ ತೀರ್ಥಗುಂಡದಾಗ ಹೋಗಿ ಎಲ್ಲ ಸ್ನಾನ ಮಾಡಿ ಆ ದೇವ್ರಿಗೆ ಅಲ್ಲಿ ಪ್ರಸಾದ ತೆಂಗ ಹಿಂಗೆ ಕಾಯಿ ಕೊಟ್ಟು ಮಾಡಿ ಅದು ದೇವ್ರ ಇಲ್ಲಿ ದೇವ್ರು ಕರ್ಕೊಂಡು ಹೋಗ್ತಾರೆ.
ಹ್ಮ್. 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 ಹ್ಮ್.
ಹೋಗಿ ಅಲ್ಲಿ ಎಲ್ಲ ಭಕ್ತರೆಲ್ಲ ಬಂದು ಅಲ್ಲಿ ಎಲ್ಲ ತೆಂಗ ಹೊಡೆದು ಎಲ್ಲ ಭಕ್ತರು ಮತ್ತೆ ಅವ್ರಿಗೆ ದರ್ಶನ ಮಾಡಿ ಬಂದಿರ್ತಾರೆ.
ಹ್ಮ್. ಹ್ಮ್.
ದೇವರು ಸ್ಥಾಪನೆ ಮಾಡಿದ್ದು
ಹ್ಮ್. ಹ್ಮ್.
ಅಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ದರ್ಶನ ಮಾಡಿದ್ರೆ ಪುನೀತರಾಗುತ್ತೆ ಅಂತ ಒಂದು ಪ್ರತೀತಿ ಅದ ಹಿಂದಿನ ಕಾಲ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಸ್ನಾನ ಅಲ್ಲಿ ಕೂಡಲ ಟೈಪ್ ಅದ.
ಅಲ್ಲಿ.
ಎಲ್ರಿ ಅಲ್ಲಿ?
ಹಾ, ಆ ಗುಂಡ.
ಗುಂಡಾರಿ.
ಇಲ್ಲಿ ಒಂದು ಕಿಲೋಮೀಟರ್
ಹಾ ಹಾ.
ಹಾ, ಒಂದು ಕಿಲೋ ಅದೇನು ತೀರ್ಥ ಗುಂಡ ಅದ್ರಿ,
ಕಿಲೋಮೀಟರ್ ಆಗಲ್ಲ, ತೀರ್ಥ ಗುಡ್ಡ ಆಗಲ್ಲ.
ಹೌದ್ರಿ.
ಕೂಡಲ್ ಟೈಪ್ ಅದ್ರಿ ಅದು.
ಹ್ಮ್. ಹ್ಮ್.
ಆದ್ರ ಅದು ನೀರು ಯಾವತ್ತೂ ಹರಿತಿರ್ತದಲ್ಲಿ.
ಅಲ್ರಿ.
ಹಾ, ಬ್ಯಾಸಿಗೆನೂ ನೀರು ಇರ್ತಾವ ಅಲ್ಲಿ.
ಹ್ಮ್. ಹ್ಮ್. ಹಾ ಹಾ.
ಹಾ, ಆ ಒಂದು ಅಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ದರ್ಶನ ಮಾಡಿದ್ರೆ ಪುನೀತರಾಗ್ತೀವಿ ಅಂತ ಒಂದು ಪ್ರತೀತಿ, ನಂಬಿಕೆ ಅದ ಈ ದೇವಸ್ಥಾನದ.
ನಂಬಿಕೆ.
ಈಗ ಅದೇನದ 20 ವರ್ಷ ಹಿಡಿದು ನಮ್ಮ 20 ವರ್ಷ ಐತೇನು ದೊಡ್ಡ ಮುತ್ತ ತಿಳ್ಕೊಂಡ್ರೆ?
22ನೇ ಟೈಮ್.
ಹಾ, 22 ವರ್ಷ ಐತ್ರಿ.
ತೀರ್ಥಗುಂಡದೊಳಗ ಸ್ನಾನ ಮಾಡಿ ಪವಿತ್ರ ಆದ್ರೆ
ಹಾ,
ಹ್ಮ್.
ಯಾವುದು ರೋಗ ಇರಲ್ಲ.
ರೋಗ ಇರಲ್ಲ.
ಹ್ಮ್.
ಇನ್ನೊಂದು, ಯಾವ ತೀರ್ಥಗುಂಡೊಳಗೆ ಸ್ನಾನ ಮಾಡಿದವರು ಕುಷ್ಠರೋಗ ಕಳೆದಾರ.
ಓಕೆ.
ಕೆಲವೊಂದು ಎಂತೆಂಥ ರೋಗಗಳು, ದೊಡ್ಡ ದೊಡ್ಡ ರೋಗ ಹೋಗ್ಯಾವ.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿ ದರ್ಶನ ಮಾಡಿ, ಅಲ್ಲಿ ತೀರ್ಥಗುಂಡದೊಳಗೆ ಸ್ನಾನ ಮಾಡಿ ದರ್ಶನ ಮಾಡಿದ ಬಳಿಕ ಬಂಜಿತನ ಇದ್ದವ್ರು ಸದ್ಯಕ್ಕೆ ಮಕ್ಕಳು ಬಂದ್ ಆಗ್ಯಾವ.
ಮಕ್ಕಳು ಅಲ್ಲದವ್ರು ಹೋಗಿ ಮೈ ತೊಕ್ಕೊಂಡು
ಮಕ್ಕಳು
ಹಾ.
ಬೇಸರ್ಕೊಂಬ
11 ವಾರ ಮುತ್ತೆಯವರು ಹೇಳಿದ್ದು.
ಗುರುವಾರಕ್ಕೊಮ್ಮೆ ಹೋಗಿ ಅಲ್ಲಿ ಗುಂಡದಾಗ ಜಳಕ ಮಾಡಿ ಬಂದ್ರೆ ಮಕ್ಕಳು ಆಲಾರ್ದವ್ರಿಗೆ ಮಕ್ಳು ಭೀ ಆಗ್ಯಾವ ಅಲ್ಲಿ.
ಓಕೆ.
ಅಂತ ಉದಾಹರಣೆ ಯಾವ
ಓಕೆ.
ಬಹಳಷ್ಟು ದೊಡ್ಡ ದೊಡ್ಡ ಪವಾಡ ಈ ಬಾವಿ ಒಳಗೆ ಬಿದ್ದಿದ್ದು ಒಂದು ಕೂಸ ಬಿದ್ದಿದ್ದು ಜೀವಂತ ಮಾಡ್ಸ್ಯಾರ ಮುತ್ತೆಯವರು.
ಹಾ. ಹಾ.
ಹಾಂ, ಉಗಾದಿ ಜಾತ್ರೆ ಒಳಗೆ
ಉಗಾದಿ ಜಾತ್ರೆಗೆ
ಜಾತ್ರೆ.
ಹಾಂ
ನಾಟಕ ಇತ್ತು.
ಹಾ.
ನಾಟಕ ಇತ್ತು, ಬಿದ್ದು ಕಿಸಿಂದ.
ಹಿಂಗ ಅಲ್ಲೇ ಪಬ್ಲಿಕ್ ಕಂಡಪಟ್ಟಿ ಇತ್ತಲ್ರಿ ನಾಟಕ ನೋಡ್ಬೇಕ.
ಫುಲ್ ತಗೋ. ಹ್ಮ್.
ಇದ್ದಳಗ ಮಗು ಹೋಗಿ ಅಲ್ಲಿ ಗಿಕ್ಕೆವಲ್ರಿ, ಆ ಗಿಕ್ಕೆ ಹೆಣಕ್ ಹಾಕಿ ನೋಡ್ಕ ಹೋಗಿ ಪೂರಾ ಒಳಗೆ ಬಿದ್ದಿತ್ತು.
ಹಾ. ಹ್ಮ್ ಹ್ಮ್
ಎಲ್ಲ ನಾಟಕ ಬಂದ್ ಮಾಡಿ ಇದು ಮಾಡಿ ಕೂಸ್ ಸತ್ ಸತ್ ಅಂದ್ರ ಅವಾಗ ಮಾಲಕರು ಇದ್ದರು.
ಹ್ಮ್
ಹಂಗೆ ಹೊರಗೆ ತೆಗೆದ ಬಳಕ ಏನ್ ಮಾಡ್ರೆ ಸುತ್ತ ಆಟೋಮೆಟಿಕ್ ಜೀವಂತ ಆಗ್ಬಿಡ್ತು ಕೂಡ.
ಹ್ಮ್ ಹ್ಮ್
ಅಂತ ಒಂದೇ ಅಲ್ರಿ ಉದಾಹರಣೆ, ಸಾವಿರಾರು ಪೌಡಗಳು.
ಹ್ಮ್
ಈ ಹೇಳ್ಕೋತ್ರ ನಾವು
ಅವ ಸೊಲ್ಲಾಪುರಕ್ಕೆ ಹೋಗಿ ಗಿರ್ದಾವ್ರನ್ನ ಒಬ್ಬರೇ ಮಾಡ್ಕೊಳೋದು. ಆ ಹುಡುಗ ಇಲ್ಲಿಯವರೇ,
ಹ್ಮ್
ಹಾ, ಅದು
ಅರ್ಧ ಹುಡುಗರೇ ಸೊಲ್ಲಾಪುರಕ್ಕೆ ಹೋದ, ಅಲ್ಲಿ ಶಾಲಿ ಕಲ್ತರು ಗಿರ್ದವ್ರು ಮಾಡಿ ಭಾರಿ ಸಕ್ಸಸ್ ಅವ್ರು, ಯಾವ ಫೇಲ್ ಇಲ್ಲ.
ಹ್ಮ್
ಉಗಾದಿ ಟೈಮ್ಗೆ ಇದು ಬಾದಾಮಿ ಚತುರ್ದಶಿ ದಿವಸ ಹೇಳಿಕೆ ಆಗ್ತದೆ. ಮುತ್ತೆಯವರು ಅವತ್ತ ಸ್ನಾನ ಮಾಡಿ ಮನ್ಕೊಂಡಿರ್ತಾರೆ ಗುಂಡು ಮುತ್ತೆಯವರು.
ಹ್ಮ್. ಹಾ.
ಈಗ ಮುತ್ತೆಯವ್ರು ದೊಡ್ಡ ಮುತ್ತೆಯವ್ರು ಮಾಡ್ತಿದ್ರು ಮೊದಲು ಬಸಲಿಂಗಪ್ಪ ಮುತ್ತೆಯವರು, ಈಗ ಗುಂಡು ಮುತ್ತೆಯವರು ಹೇಳಿಕೆ ಮಾಡ್ತಿದ್ದಾರೆ.
ಹಾ. ಹ್ಮ್.
ಅವ್ರು ಸ್ನಾನ ಮಾಡಿ ಮನ್ಕೊಂಡು ಇಲ್ಲಿ ಬಂದು ಅಲ್ಲಿ ಮನೆಯಿಂದ ಬಂದು ಕಿಶಿಂದ ಅದು ಹೇಳಿಕೆ ಅಂದ್ರೆ ಇಲ್ಲಿ ವಾಕ್ಯ ಅದೇನದ ಓಡಿ ಬಂದು ಕಿಶಿಂದ ಹೇಳಿಕೆ ಮಾಡಿರ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಎಲ್ಲ ಭಕ್ತರು ಎಲ್ಲ ಬೆಳೆ ಮಳೆ ಬೆಳೆ ಬಗ್ಗೆ, ರೈತರ ಭವಿಷ್ಯ, ಮುಂದೆ ದೇಶದ ಭವಿಷ್ಯ ಎಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್.
ಬಾದಾಮಿ ಚತುರ್ದಶಿ ದಿವಸ, ನಾಳೆಗೆ ಬಾದಾಮಿ ಅಂದ್ರೆ ಇವತ್ತು ದಿವಸ.
ಇವತ್ತಿನ ದಿವಸ.
ಅವಾಗ ಬಾದಾಮಿ ಎಳೆಯಾಗ ಒಮ್ಮೆ
ಕೆಲವೊಂದ್ಸರಿ ರಾಜಕೀಯ ವಿಷಯನೇ ಹೇಳ್ತಾರೆ.
ಹ್ಮ್ ಹ್ಮ್.
ಆಗ್ತದ, ಸಂಕ್ರಾಂತಿ ಎಳೆಯಾಗ ಒಮ್ಮೆ ಆಗ್ತದ, 2 ಸಲ.
ಇದಕ್ಕ ರಾಜೀವ್ ಗಾಂಧಿ ಸತ್ಯನ ಹೇಳ್ಯಾರ, ಅದು ಹಿಂದಡಿ ಗೊತ್ತಾಯ್ತು.
ಹಾ. ಹಾ, ಅಂದ್ರೆ ಎಷ್ಟು ದಿನ ಬಿಫೋರ್ ಹೇಳಿದ್ರಿ?
ಅಡ್ವಾನ್ಸ್ ಒಂದ್ ವರ್ಷ ಮೊದಲೇ ಮೊದಲೇ ಹೇಳ್ಯಾರ ರಾಜೀವ್ ಗಾಂಧಿ ಸತ್ತಾಗ 92.
ಹಾ. ಹಾ.
ಇನ್ನೊಂದು ಪವಾಡ ಏನಾಗಿತ್ತು ಅಂದ್ರೆ, ಇಲ್ಲಿ ನಂದಿಕೋಲ ಇಲ್ಲಿ ಕಟ್ಟಿದ್ರು, ನಂದಿಕೋಲ್ ಕಟ್ಟಿದ್ರು.
ಹಾ. ಹಾ.
ಜಾತ್ರೆ ಅದೆಲ್ಲ ಆದ ಬಳಿಕ ನಂದಿಕೋಲ್ ಕಟ್ಟಿದ್ರು. ನಾವು ಪ್ರತ್ಯಕ್ಷ ಇದ್ದೇವು ಹಳ್ಯಾಗ.
ಹ್ಮ್. ಹ್ಮ್.
ಆ ಹೋಟೆಲ್ದಾಗ, ಇಲ್ಲಿ ಹೋಟೆಲ್ ಇತ್ತು ಈ ಕಟ್ಟಿ ಬಲ್ಲಿ ಹೋಟೆಲ್ದಾಗ ಎಲ್ಲ ಭಕ್ತರು ಎಲ್ಲರೂ ಇಲ್ಲೇ ಕುಂತಿದ್ರು ಹೋಟೆಲ್ದೊಳಗ.
ಹ್ಮ್. ಹ್ಮ್. ಹ್ಮ್.
ಅದೇನೋ ದೇವಗಾಳಿ ಬಂತು, ದೇವಗಾಳಿ ಬಂತು.
ಹ್ಮ್.
ಬಂದ ಬಳಕ ಇಲ್ಲಿ ನಂದಿಕೋಲ್ ಇಲ್ಲಿ ಕಟ್ಟಿದ್ರು. ಅಲ್ಲಿ ಕೂತವ್ರು ಭಕ್ತರು ಎಲ್ಲರೂ ಅಪ್ಪ ನಂದಿಕೋಲ ಅದು ಗಾಳಿಗೆ ಏನು ಮಾಡ್ತದೆ ಬೀಳ್ತದೆ ಅಂತ ಹೇಳಿ ಕಿಸಿಂದ ಎಲ್ಲರೂ ಓಡಿ ಬಂದು ನಂದಿಕೋಲ್ ಹಿಡಿಲಿಕ್ಕೆ ಬಂದ್ರು.
ಹ್ಮ್.
ಆ ಹೋಟೆಲ್ದವರು ಎಲ್ಲರೂ ಪಾರಾಗಿ ಬಂದರು. ಆ ಹೋಟೆಲ್ದ ಮ್ಯಾಗಿಂದ ಗಿಡ ಬಿತ್ತು.
ಓಹೋ ಹೋ.
ಅವ ಸುಭಾಷ್ ಅಂತ ಹೇಳಿ ಕಿಸಿಂದ ಹೋಟೆಲ್ನವ ಒಬ್ಬ, ಇನ್ನೊಬ್ಬರು ಇಬ್ಬರು ಅಲ್ಲೇ ಗಿಡದ ಬುಡಿಕೆ ಸಿಕ್ಕಿಬಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ.
ಹ್ಮ್. ಹ್ಮ್.
ಇಂಥ ದೊಡ್ಡ ಪವಾಡ ಆಗ್ಯದ.
ಹ್ಮ್.
ಅಲ್ಲಿ
ಮಾತ್ರ ಇಸು ಮಂದಿ ಅಲ್ಲೇ ಹೋಟೆಲ್ದಾಗ ಇಸು ಮಂದಿ ಇದ್ದರು, ಇಸು ಮಂದಿ ಗಿಡ ಬಿದ್ದು ಇಸು ಮಂದಿ ಸಾಯ್ತಿದ್ರು.
ಹ್ಮ್.
ಹಾಂ, ಅಲ್ಲಿ ಇಲ್ಲಿ
ಇಲ್ಲಿ ಕರ್ಸ್ಕೊಂಡ್ರಿ ಅವ್ ಹೊರಗ ನಂದಿ ಕೋಲ್ ಇದು ಮಾಡಿ.
ಹ್ಮ್.
ಇಲ್ಲಿ ನಂದಿಕೋಲ್ದು ಅದು ನಿಶಾನೆ ತೋರಿಸಿ
ಹ್ಮ್.
ಹಾ.
ಅಲ್ಲಿ ಅವ್ರಿಗೆ ಉಳಿಸ್.
ಒಳಗೆ ಸಿಡಿ ಬಂದು ಗುಮ್ಮ ಐತ್ರಿ, ನೀರು ತೊಗೊಂಡು ಹೋಗ್ತೀವಿ. ಊರಾನ ಮಂದಿ ಹೋಯ್ತರು, ದೇವ್ರ ಪೂಜೆ ಹೋಗ್ತೀವಿ ರೀ.
ಎಲ್ಲಿ ಸಿಡಿ ಇದ್ದೀವೇನ್ರಿ ಅಲ್ಲಿ?
ಅಲ್ಲಿ ಅಲ್ಲಿ ಆ
ಈ ಕಡೆ ತೋರ್ಸಿ.
ಹುಡುಗರು ಕೂತಾರಲ್ರಿ ಅಲ್ಲಿ ಅಲ್ಲಿ ಆ ಪತ್ರ ಶೆಡ್ ಅದ ರೀ.
ಸ್ವಲ್ಪ ಜೂಮ್ ಮಾಡಿ. ಹಾಂ, ಹಾಂ, ಹುಡುಕಂತಲ್ಲ. ಹಾಂ
ಅಲ್ಲಿಂದ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಸಿಡಿನೇ ರೀ, ಸ್ಟೆಪ್ ಬೈ ಸ್ಟೆಪ್ ಮಾತ್ರ ರೀ.
ಹಾಂ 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 ಹಾಂ.
ಒಂದು 5-6 ಸಿಡಿ ಅಂದ್ರೆ ಒಂದು ಸ್ಟೆಪ್ ರೀ, ಮತ್ತೊಂದು 5-6 ಸಿಡಿ ಅಂದ್ರೆ ಒಂದು ಸ್ಟೆಪ್ ರೀ.
ಹ್ಞೂ ಹ್ಞೂ. ಹಾಂ.
ಇದೇ ಇಳ್ಕೋತಿ ಒಳಗೆ ಒಳಗೆ ನೀರು ಗುಂಬಿಗೈತಿ, ಒಳಗೆ ನೀರು ಇದ್ದು ರೀ.
ಹ್ಞೂ ಹ್ಞೂ.
ಊರನೂರು ಹೋಯ್ತು ರೀ.
ಹಾಂ.
ದೇವ್ರ ಪೂಜೆಗೆ, ಪೂಜೆ ದೇವ್ರ ಮನೆ ಅದ ರೀ, ದೇವ್ರ ಪೂಜೆಗೆ ಹೋಗ್ತಾರೆ ರೀ.
ಹ್ಞೂ
ಬೇಕಾದ್ರೆ ಊರು ಕುಡಿಗೆ ಹೋಯ್ತಾರೆ, ಅದಕ್ಕೇನಿಲ್ಲ ನೋಡಿ. ಯಾರು ಬ್ಯಾಡ ಅನ್ನೋದಿಲ್ಲ, ಏನೂ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಮುಂದೆ ಈ ಸ್ಟೇಷನ್ ಸ್ವಾಮಿಯವ್ರು ಬರ್ತಾರೆ ನಮ್ಮ ಊರಿಗೆ ಭಕ್ತರು, ಅವರು ಜರ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಹೇಳೋದ ಪುರಾತನ ಭಕ್ತರು ಬಿಡ್ರಿ ಅವರು, ಬೇಕಾದವ್ರು ಇದ್ದರು.
ಹ್ಞೂ ಹ್ಞೂ
ಅವರು ಗೌರ್ಮೆಂಟು ಬಜೆಟಾಗ ಇದೊಂದು ಬಾವಿ ಸ್ಯಾಂಕ್ಷನ್ ಮಾಡ್ತಾರೆ.
ಹ್ಞೂ
ಇವು ಹಾಂ ಮಾಡಿಸ್ಕೆ ಇದೆಲ್ಲ ಹೂಳು ಎತ್ತಿಸ್ತಾರೆ. ಹೂಳು ಎತ್ತಿಸ್ಕೆ ಇದು ಬಾವಿ ಕಟ್ಸ್ತಾರೆ ಗೌರ್ಮೆಂಟ್ ಕಡ್ದು.
ಹ್ಞೂ ಹ್ಞೂ
ಕಟ್ಟಿದ್ಮೇಲೆ ಇದು ಕಲ್ಲೆಲ್ಲ ಅಲ್ಲೆಲ್ಲ ಆ ಕಂಪೌಂಡ ಈ ಸಿಡಿಗಳು ಎಲ್ಲ ಅಪ್ಪ ಕಟ್ಸ್ಯಾರ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಅವ್ರ ಕೈ ಮ್ಯಾಗ ಆಗ್ಯಾವ. ಯಾವಾಗ ಅವ್ರ ಕೈ ಮ್ಯಾಗ ನೋಡ್ರಿ, ಯಾವುದು ಗೌರ್ಮೆಂಟ್ ಏನೂ ಇಲ್ಲ. ಗೌರ್ಮೆಂಟ್ ದೇವ್ರು ಕೊಡೋದು ಅದು ಒಂದೇ ರೀ.
ಹ್ಞೂ
ಹಾಂ, ಉಳ್ಕಿ ಯಾವ ಗೌರ್ಮೆಂಟ್ ಸೌಕರ್ಯ ಇಲ್ಲ ರೀ ನಮ್ಮಲ್ಲಿ, ಯಾವ ಸೌಕರ್ಯ ಇಲ್ಲ.
ಹ್ಞೂ.
ಇದೊಂದು ಆಗ್ಯದ ರೀ. ಹಾಂ,
ಇದು ಕಟ್ಟಿ, ಇದು ಮೇಲ್ಗಡೆ ಕಟ್ಟಿ ಎಷ್ಟು ವರ್ಷ ಐತ್ರಿ ಇದ್ರಿ?
ಇದು ಕಟ್ಟಿ ನೋಡಿ ಒಂದು 30 ವರ್ಷ ಮ್ಯಾಗ ಮೇಲ್ಪಟ್ಟಾಗ್ಯದ ಸರ್. ಇಲ್ಲಿ ಡೇಟ್ ಅದೇನು ಮತ್ತೆ
30 ವರ್ಷ ಮೇಲ್ಪಟ್ರಿ. 2011 ಅದ ಇದ್ರಿ.
ಸರ್ 11 11 ಅಂತ ತಪ್ಪದ ಸರ್.
ಹಾಂ ರೀ. ಅದಕ್ಕಿಂತ ಮೊದಲಿಂದ.
11 ಮೊದಲಿಂದ ಮುತ್ತಿನ ಕೈ ಮ್ಯಾಗಿದೆ ರೀ. ಅವರೇ 21ನೇ ವರ್ಷದ 22ನೇ ಟೇರ್ ಅದ ರೀ ಅವರು.
ಹಾಂ ಹಾಂ.
ಮತ್ತೆ 40
ಓಹೋ,
ಹಾಂ
ವರ್ಷ ಮೇಲೆ
ಹೌದ್ರಿ.
ಹಾಂ ಹಾಂ, ಒಂದು 40 ವರ್ಷದಿಂದ ಬಾವಿ ಅದ ರೀ.
ಹಾಂ ಹಾಂ. ಇದು ಯಾವ ಮೇಲ್ಗಡೆ ಕಟ್ಟಿದ್ರ ಇದು ಬಾವಿ ರೀ?
ಹಾಂ, ಅದು ಬಂದೈತೆ ರೀ, ಬಂದ ಅಂದ್ರೆ ಯಾಕಂದ್ರೆ ರೀ ಈಗ ನೀರಾಗ ಹಿಂಗೆ ಬರಿಗಾಲಿ ಹೋಗೋಣ, ನೀರಾಗ ಮಾರಿ ತೊಕ್ಕೊಳ್ಳೋದು, ಉಗುಳೋದು, ಕ್ಯಾಕರ್ಸ ಮಾಡಕತ್ತಾರ.
ಅವಾಗ ಅದು ಸಿಡಿಗಳೆಲ್ಲ ಇದು ಮಾಡ್ತಾರ, ಬಂದ್ ಮಾಡ್ತಾರ ಅದು. ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್
ಅದು ದೇವ್ರ ಪೂಜೆಗೆ ಹೋಗ್ಲಿದ್ದು ಸರಿ ಅನಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ ಈ ವಿಷಯದ ಹೋಯ್ತಾರೆ ಕರೆಕ್ಟ್ ಆಗ್ಲತ್ತು.
ಹ್ಮ್
ಹೋಗೋಣ ಈಗ ಸಿಡಿಯಾಗ ನಿಂದ್ರನ ಕೈ ಕಾಲು ಮಾರಿ ತೊಗೊಳ್ಳೋದು, ಬಾಯ್ದಾಗ ಕೈ ಉಗುಳೋರೆಲ್ಲ ಅವರು.
ಹ್ಮ್ ಹ್ಮ್.
ಅದಕ್ಕಾಗಿ ಅದು ಬಾವಿ ಕಟ್ಸ್ಯಾರ.
ಈ ಕಡೆ ಬಾ.
ಅಪವಿತ್ರ
ಹ್ಮ್
ಹಾಂ
ಅಪವಿತ್ರ ಆಗ್ತದ ನೀರು.
ಹ್ಮ್ ಹ್ಮ್
ಹಾಂ, ಹಂಗಾಗಿ ಬಾವಿ ಕಟ್ಸ್ದಂಗೆ ಆಯ್ತು.
ದೇವಸ್ಥಾನಕ್ಕೆ ಪೂಜೆ ಹೋಗ್ತದೆ ನೀರು.
ಹಾಂ
ಹ್ಮ್. ಈಗ ಇವ್ರು ಏನ್ ಬಳಸ್ಲತ್ತಾರಲ್ಲ ಈ ನೀರ್ ರೀ, ಮನಿನೂ ಬಳಸ್ತಾರೇನ್ರಿ ನೀರ್?
ಹಾಂ ಹಾಂ, ಮನೆಗೆ ಬಳಸ್ತಾರೆ ಸರ್. ಸರ್
ಹಾಂ
ಮನೆ ಕುಡಿಬೋದು, ಬಳಸ್ಬೋದು, ಇಲ್ಲ ಅನ್ನಲ್ಲ. ಅವ್ರ ಮನೆಗೆ ಹೋಗಿ ಏನು ಮಾಡ್ತಾರೆ, ಭಾಳ ಮನೆಗೆ ಹೋಯ್ತಾರೆ, ಹೋಯ್ತಾರಲ್ಲ.
ಹಾಂ.
ಈಗ ಹುಡುಗ ಹೋಗ್ಲಿಕತ್ತಾನಲ್ಲ ರೀ, ಹೋಯ್ತಾರೆ ಮನೆಗೆ ಹೋಯ್ತಾರೆ, ಕುಡಿತಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ.
ನೀರು ಭಾಳ ಸ್ವೀಟ್ ಅದ ರೀ ಸರ.
ಓಕೆ.
ಹಾಂ ರೀ.
ಕುಡಿಲಿಕ್ಕೂ ಬಳಸ್ಬೋದು ಇದು ರೀ.
ಹಾಂ, ಏನು ಮಾಡ್ಬೋದು
ಹ್ಮ್ ಹ್ಮ್. ಈಗ ಇಲ್ಲ ದಿನಾಲು ಒಬ್ರಲ್ಲ ಒಬ್ರು ಬರ್ತಾರೇನ್ರಿ ಹಾವು ಕಸ್ದವ್ರು ಹೆಂಗ್ರಿ?
ಈಗ ಹಿಂಗೆ ನೋಡಿ, ಎಮರ್ಜೆನ್ಸಿ ಸರ, ಎಮರ್ಜೆನ್ಸಿ ನೋಡಿ ಹೇಳಕ್ಕೆ ಬರಲ್ಲ ರೀ.
ಹಾಂ.
ಈಗ ಮನೆ ಒಂದು 5-6 ದಿನ ಒಬ್ಬ ಬಂದು ಹೋದಾರ ರೀ.
ಹ್ಮ್ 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 ಹ್ಮ್
ಹಾಂ, ಈ ಎಳವಂತಿಯವ್ರು ಬರ್ತಾರೆ, ಹತ್ಗುಂದಿಯವ್ರು ಬರ್ತಾರೆ, ಕಳ್ನಿಯವ್ರು ಬರ್ತಾರೆ, ಹಳ್ಳಿಯವರು.
ಹ್ಮ್.
ಈ ನೀರು ಬಾವಿ ನೀರು ಕುಡ್ದವ್ರು ಇನ್ನ ತನಕ ಒಬ್ಬರು ಫೇಲ್ ಆಗಿಲ್ಲ.
ಹಾಂ, ಫೇಲ್ ಆಗಿಲ್ಲ ಸರ್.
ಫೇಲ್ ಆಗಿಲ್ರಿ.
ಹಾಂ ಹಾಂ, ಆಗಿಲ್ಲ, ಫೇಲ್ ಆಗಪ್ಲೇ ಇಲ್ಲ ನೋಡ್ರಿ, ಆಯ್ತಾ.
ಹಾಂ
ಸ್ವಲ್ಪ ಜೀವಂತ ಇರ್ಬೇಕ್ರಿ, ಹುಷಾರ್ ಇರ್ಬೇಕು, ನೀರ್ ಕುಡಿಯಪ್ಲೆ ಇರ್ಬೇಕ್ರಿ.
ಹ್ಞೂ,
ಹಾಂ ರೀ.
ಮತ್ತು ದವಾಖಾನೆ ಬೇಡ, ಏನು ಬೇಡ.
ಭೂಮಿ ಒಳಗ್.